ಒಂದು ನೆಪಕ್ಕೆ ಮಾತ್ರ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, 2400 ರೂಪಾಯಿಗೆ ಮೆಕ್ಕೆಜೋಳವನ್ನು ಖರೀದಿ ಮಾಡಬೇಕು ಅಂತೇಳಿ ಒಂದು ಬೋರ್ಡ್ ಹಾಕಿರ್ತಾರೆ, ತಾಲೂಕು ಆಫೀಸ್ ಆಗಿರ್ಬೋದು, APMCಯಲ್ಲಿ ಆಗಿರ್ಬೋದು. ಆದರೆ ಇಲ್ಲಿ ನಾವು ಬಿತ್ತನೆ ಮಾಡೋಕ್ಕಾದ್ರೆ 4 kg ಮೆಕ್ಕೆಜೋಳದ ಪ್ಯಾಕೆಟ್ನ 1700, 1800, 2000 ತನಕ ತಗೊಂಡೋಗಿ ಬೀಜ ಬಿತ್ತನೆ ಮಾಡ್ತೀವಿ. ನಮ್ಮ ಮೆಕ್ಕೆಜೋಳವನ್ನು ಅಂದರೆ 1 ಕ್ವಿಂಟಲ್ ಮೆಕ್ಕೆಜೋಳವನ್ನು ಇವರು ಬರೆಯೋದು 1500, 1600. ನಾವು ಮೊನ್ನೆ ರೈತ ಸಂಘದವರೆಲ್ಲ ಒತ್ತಾಯಿಸಿ ಒತ್ತಾಯಿಸಿ ಈಗ ಒಂದು 1800 ಬರೆಯಕತ್ತಾರ. ಹಂಗಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ 2500ಕ್ಕಿಂತ ಹೆಚ್ಚು ಬರಿಬೇಕು ಅಂತೇಳಿ ಒತ್ತಾಯ ನಮ್ಮದು ಒಂದು ಬೇಡಿಕೆ. 2500 ಬರೀರಿ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಈಗಾಗಲೇ ಸರ್ಕಾರ ಘೋಷಣೆ ಮಾಡಿರ್ದಂಗೆ 2400 ರೂಪಾಯಿಗೆ ಖರೀದಿ ಮಾಡ್ರಿ ಅಂತ ಏನು ಆದೇಶ ಐತಿ, ಆ ಆದೇಶದ ಪ್ರಕಾರ ನಾವು 100 ರೂಪಾಯಿ ಹೆಚ್ಚಿಗೆ ಕೊಡ್ರಿ ಅಂತ ಕೇಳ್ತೀವಿ. ಯಾಕೆ ಕೇಳ್ತೀವಿ ಅಂದ್ರೆ, ನಮ್ಮ ಈ ಸರಿ ನಮ್ಮ ಇಳುವರಿಗಳು ಅತಿ ಹೆಚ್ಚು ಮಳೆ ಆಗಿರೋದ್ರಿಂದ, ಮೆಕ್ಕೆಜೋಳಗಳು ತೂಕಗಳು ಕಡಿಮೆ ಆಗಿರೋದ್ರಿಂದ 2500 ರೂಪಾಯಿ ಪ್ರತಿ ಕ್ವಿಂಟಲ್ನ ಖರೀದಿ ಮಾಡ್ರಿ, ಬರೀರಿ ಅಂತೇಳಿ ಈ ಮೂಲಕ ಒತ್ತಾಯಿಸ್ತೀವಿ. ಎರಡನೇದು, ಈ APMCಯಲ್ಲಿ ನಮ್ಮ ರೈತರು ತಿಳ್ಕೋಬೇಕು, ರೈತರು ಹೋಗಿ ಇನ್ನುಳಿದ ರೈತರಿಗೆ ಹೇಳ್ಬೇಕು, ಆ ಬಿಳೆ ಚೀಟಿಯಿಂದ ಏನು ನಷ್ಟ ಆಕತಿ, ಸರ್ಕಾರಕ್ಕೆ ಎಷ್ಟು ನಷ್ಟ ಆಕತಿ, ನಮ್ಮ ರೈತರಿಗೆ ಎಷ್ಟು ನಷ್ಟ ಆಕತಿ, ಅದನ್ನ ಬರೆದು ಆ ಏಜೆಂಟ್ಗಳಿಗೆ ಎಷ್ಟು ಲಾಭ ಆಕತಿ ಅಂತೇಳಿ. ಉದ್ದೇಶ ಏನಂದ್ರೆ, ಆ 2 ಲಕ್ಷ ರೂಪಾಯಿ ಅಲ್ಲ, ಒಂದು 2 ಲಕ್ಷ ರೂಪಾಯಿಗೆ ನಾವು ಬೆಳೆ ಬೆಳೆದಿರ್ತೀವಿ, ನಾವು 30,000 ರೂಪಾಯಿ 50,000 ರೂಪಾಯಿ ಅವ್ರ ಹತ್ರ ಸಾಲ ತಗೊಂಡಿರ್ತೀವಿ. ಅವನು ಆ ಏಜೆಂಟು, ದಲ್ಲಾಳಿ ಏಜೆಂಟ್ ಏನಿರ್ತಾನಲ್ಲ, ಅವನು ಏನು ಮಾಡ್ತಾನಂದ್ರೆ ಆ 2 ಲಕ್ಷಕ್ಕೂ ಸೇರಿ 3% ಕಮಿಷನ್ ತಗಂತಾನ. ಆ 3% ಕಮಿಷನ್ ತಗೊಂಡು ಬಿಳೆ ಚೀಟಿಯಲ್ಲಿ ಬರ್ದು ಕೊಡ್ತಾನ. ಅದೇ 3% ತಗೊಳ್ಳಿ, ನೀವು ಆ ಅಂಗಡಿ ಹೆಸರಿನಲ್ಲಿ ಇರ್ತಕ್ಕಂಥ ಟಿನ್ ನಂಬರ್ ಅಂದ್ರೆ GST bill, GST ಬಿಲ್ನ ಕೇಳಂತ ರೈತರು ನಾವು ಹೋಗ್ಬೇಕು. ಅವ್ನು ನಮ್ಮ ಅಕೌಂಟ್ಗೆ ಹಾಕ್ಲಿ, RTGS ಮಾಡಲಿ, ನಮ್ಗೇನು ಅದೇನು ದೊಡ್ಡದೇನಲ್ಲ ಆ ಅಮೌಂಟ್ ಬಿಡಿಸ್ಕೊಂಬಂದು ಮನೆಗಿಡೋದು. ನೀವು ಯಾಕೆ ಹೋಗಿ ಅವ್ರನ್ನ ಬಿಳೆ ಚೀಟಿ ಯಾಕೆ ಇಸ್ಕೊಂತೀರಿ? ನನ್ನ ಪ್ರಶ್ನೆ ರೈತರಿಗೆ. ಇದನ್ನ ಫಸ್ಟು ನೀವು ರೈತರಿಗೆ ಪ್ರತಿಯೊಂದು ಮನೆಗೆ ಅವೇರ್ನೆಸ್ ಮೂಡಿಸೋಂಥ ಕೆಲಸ ಮಾಡ್ಬೇಕು, ಹೋಗಿ ಹೇಳ್ಬೇಕು, ತಿಳುವಳಿಕೆ ಹೇಳ್ಬೇಕು. ಅವನು ಆ್ಯಕ್ಚುಲಿ 1% 1 ರೂಪಾಯಿ 10 ಪೈಸೆ ತಗೋಬೇಕು ಅವನು ಏಜೆಂಟು. ಇಲ್ಲಿ ನಮ್ಮ ಕೊಟ್ಟೂರು APMCಯಲ್ಲಿ 2% ತಗೊಂಡು ಅದು ನಿಗದಿ ಪಟ್ಟಿ ಆದ್ರೆ 2% ತಗಂತಾನ. ನೀವೇನಾದ್ರೂ ಅವನ ಹತ್ರ ಸಾಲ ಮಾಡಿರಿ ಅಂದ್ರೆ 3% ತಗಂತಾನ, 5% ತಗಂತಾನ. ಅದನ್ನ ತಾವು ಆಲೋಚನೆ ಮಾಡ್ಬೇಕು. ಆಲೋಚನೆ ಮಾಡಿ ಅದನ್ನ ಗಂಭೀರವಾಗಿ ಅದನ್ನ ಜನರಿಗೆ ಪರಿವರ್ತನೆ ಮಾಡ್ಬೇಕು. ನೀವು ಯಾವುದೇ ಕಾರಣಕ್ಕೂ ಬಿಳೆ ಚೀಟಿ ತಗೋಬಾರ್ದು. ಮತ್ತು GST ಬಿಲ್ನೇ ತಗೋಬೇಕು ಅಂತ ಒತ್ತಾಯ ಮಾಡ್ಬೇಕು ರೈತರಲ್ಲಿ. ಅವ್ರ ಅಕೌಂಟ್ಗೆ ಹಾಕ್ಲಿ, GST ಮಾಡಿ ಏನೇ ಇರಲ್ಲ, ಅದು ನಮಗೆ ಉಳಿದ ಕೆಲಸದು. ಮೂರನೇದು, ಖರೀದಿ ಕೇಂದ್ರ ತೆರೀರಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಪ್ರಪೋಸಲ್ ಮಾಡಿರಂತೆ, ಅದು ನೆಪಕ್ಕೆ ಮಾತ್ರ ಮಾಡಿದ್ದಾರೆ. ಆ ಖರೀದಿ ಕೇಂದ್ರ ತೆರೆಯೋದ್ರಲ್ಲಿ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು ಸಂಪೂರ್ಣ ವಿಫಲರಾಗೈತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಾನ್ಯ ತಹಸೀಲ್ದಾರ್ ಸಾಹೇಬರು ಈ ಕೂಡಲೇ ನಮ್ಮ ಮನವಿಯನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸಿ, ಜಿಲ್ಲಾಧಿಕಾರಿಗಳಿಂದ ಅಧಿಕೃತ ಘೋಷಣೆ ಮಾಡಿಸ್ಬೇಕು. ಯಾವುದೇ ಕಾರಣಕ್ಕೂ ಕೊಟ್ಟೂರು APMCಯಲ್ಲಿ ಬಿಳೆ ಚೀಟಿ ವ್ಯವಹಾರ ಖಂಡಿತವಾಗಿ ಅಲ್ಲಿಗೆ ನಿಲ್ಲಬೇಕು ಅಂತೇಳಿ ಕಟ್ಟುನಿಟ್ಟಿನ ಆದೇಶ ಹೊರಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಈ ಪ್ರತಿಭಟನೆ ಮುಖಾಂತರ ಒತ್ತಾಯಿಸ್ತೀವಿ. ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸಿ.